ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಶಂಕರಾಚಾರ್ಯರವರ ಜೀವನ ಚರಿತ್ರೆ. ಭರತ ಭೂಮಿ ಶರಣರ ನಾಡು, ಅಧ್ಯಾತ್ಮದ ಬೀಡು, ಪುಣ್ಯಕ್ಷೇತ್ರಗಳ ನಾಡು. ಇಂತಹ ನಾಡಿನಲ್ಲಿ 788ನೇ ಇಸ್ವಿ ಮೇ ತಿಂಗಳು ವೈಶಾಖ ಶುದ್ಧ ಪಂಚಮಿ ಹರಿದ್ರ ನಕ್ಷತ್ರ ಶುಭಯೋಗದಲ್ಲಿ ಶಂಕರಾಚಾರ್ಯರು ಜನಿಸಿದರು. ಇವರು ಕೇರಳ ರಾಜ್ಯದ ಕಾಲಾಟಿಯಲ್ಲಿ ಜನಿಸಿದರು. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ಭಕ್ತಿ ಜ್ಞಾನ ವೈರಾಗ್ಯಗಳ ಸಂಗಮದಂತಿದ್ದ ಶಂಕರಾಚಾರ್ಯರು ವೇದ, ಕಾವ್ಯ, ಶಾಸ್ತ್ರ ಪಂಡಿತರಾಗಿದ್ದು ಗುರು ಗೋವಿಂದ ಭಗವತ್ಪಾದಕರಲ್ಲಿ ಶಿಕ್ಷಣ ಪಡೆದರು. ಅಲ್ಲದೆ ದೇಶದ ವಿವಿಧೆಡೆಗಳಲ್ಲಿ ಸುತ್ತಾಡಿ ಪಂಡಿತರಿಂದ ಅನೇಕ ವಿಷಯಗಳನ್ನು ತಿಳಿದುಕೊಂಡರು. ಶಂಕರಾಚಾರ್ಯರು ಬ್ರಹ್ಮ ನಾನೊಬ್ಬನೇ ದೇವರು, ಒಬ್ಬನೇ ಮುಕ್ತಿಯನ್ನು ಪಡೆಯಬೇಕಾದರೆ ಭಕ್ತಿ ಮತ್ತು ಜ್ಞಾನ ಮುಖ್ಯವೆಂದು ಸಾರಿದರು. ಇವರು ಸಾರಿದ ತತ್ವವು ಅದ್ವೈತ ಸಿದ್ಧಾಂತವಾಗಿದೆ. 8ನೇ ಶತಮಾನದಲ್ಲಿ ಹಿಂದೂ ಧರ್ಮದಲ್ಲಿ ಇದ್ದಂಥ ಕೆಟ್ಟ ಸಂಪ್ರದಾಯಗಳನ್ನು ತೆಗೆದುಹಾಕಿ ವೈಚಾರಿಕತೆಯಿಂದ ಸತ್ಯವನ್ನು ತಿಳಿಸಿದರು. ಶಂಕರಾಚಾರ್ಯರು ಜನರಿಗೆ ಒಳ್ಳೆಯ ಸಂದೇಶ ಸಾರುವಂತಹ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು ಎಂದರೆ ಬ್ರಹ್ಮಸೂತ್ರ, ಭಗವದ್ಗೀತಾ ಭಾಷ್ಯ, ನೃಪಸಿಂಹ, ತಾಪನೀಯ ಭಾಷ್ಯ. ಶಂಕರರು ಬರೆದ ಅತ್ಯಂತ ಪ್ರಮುಖವಾದ ಗ್ರಂಥವೇನೆಂದರೆ ವಿವೇಕ ಚಿಂತಾಮಣಿ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಪ್ರಪಂಚಸಾರ ಮುಖ್ಯವಾದವು. ಶಂಕರಾಚಾರ್ಯರು ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ದೇಶದ ತುಂಬೆಲ್ಲ ಸಂಚರಿಸುತ್ತಾ ದೇಶದ ವಿವಿಧ ಭಾಗಗಳಲ್ಲಿ 4 ಮಠಗಳನ್ನು ಕಟ್ಟಿಸಿದರು. ಅವು ಉತ್ತರದಲ್ಲಿ ಬದರಿಯ ಜ್ಯೋತಿರ್ಮಠ, ಪೂರ್ವದಲ್ಲಿ ಪುರಿಯ ಜಗನ್ನಾಥ ದೇವಾಲಯ, ಗೋವರ್ಧನ ಮಠ, ದಕ್ಷಿಣದಲ್ಲಿ ಶೃಂಗೇರಿ ಶಾರದಾ ಪೀಠ, ಪಶ್ಚಿಮದಲ್ಲಿ ದ್ವಾರಕೆಯ ಮಠ. ಹೀಗೆ 4 ಮಠಗಳನ್ನು ಕಟ್ಟಿಸಿ ಧರ್ಮ ಪ್ರಚಾರ ಮಾಡಿದರು. ಕೇವಲ 32 ವರ್ಷಗಳ ಅತ್ಯಲ್ಪ ಕಾಲ ಬದುಕಿದ್ದರೂ ಅವರು ಕೈಗೊಂಡ ಸಮಾಜೋದ್ಧಾರಕ ಕಾರ್ಯವು ಅಮರವಾದದ್ದು.